ಸರ್ವೇ ಭಗವಂತು ಸುಖಿನಃ ಇಂದಿನ ಭವಿಷ್ಯವನ್ನು ನೋಡೋಣ ಇಂದು ಶ್ರೀ ವಿಶ್ವಾಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ಚೈತ್ರ ಮಾಸೆ ಕೃಷ್ಣ ಪಕ್ಷೆ ಇಂದು ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು ಮತ್ತು ಇಂದು ಬುಧವಾರ ಇಂದಿನ ಭವಿಷ್ಯವನ್ನು ನೋಡೋಣ ಇಂದು ಧನಿಷ್ಠ ನಕ್ಷತ್ರ ಧನಿಷ್ಠ ನಕ್ಷತ್ರದ ಅಧಿಪತಿ ಕುಜ ಮತ್ತು ಧನಿಷ್ಠ ನಕ್ಷತ್ರದ ವಿಶೇಷತೆ ಏನು ಅಂತಂದರೆ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಧನ ಯಾವಾಗಲೂ ಹೇಗಾದರೂ ಆಗಲಿ ಅವರನ್ನು ಹುಡುಕ್ಕೊಂಡು ಬರುತ್ತೆ ಆದ್ದರಿಂದ ಇಂದಿನ ಭವಿಷ್ಯವನ್ನು ನೋಡೋಣ ಎಲ್ಲರಿಗೂ ಇವತ್ತು ಧನ ಅವರನ್ನು ಹುಡುಕಿಕೊಂಡು ಬರಬೇಕು ಯಾವ ಯಾವ ರಾಶಿಗಳಿಗೆ ಹೆಚ್ಚಿನ ಧನ ಬರುತ್ತೆ ನೋಡೋಣ ಇಂದು ಮೇಷ ಸಿಂಹ ಕನ್ಯಾ ಧನು ಹಾಗೂ ಕುಂಭ ಈ ರಾಶಿಗಳಿಗೆ ಅತ್ಯುತ್ತಮ ಫಲ ಆದ್ದರಿಂದ ನಿಮ್ಮನ್ನು ಧನ ಇವತ್ತು ಹುಡುಕಿಕೊಂಡು ಬರುತ್ತೆ ಇಷ್ಟಾರ್ಥ ಸಿದ್ಧಿ ಧನಲಾಭ ಮಿತ್ರರಿಂದ ಮನಸ್ಸಿಗೆ ನೆಮ್ಮದಿ ವೈಯಕ್ತಿಕ ಸಂಬಂಧಗಳಲ್ಲಿ ಹಾಗೂ ನಿಮ್ಮ ಕಾರ್ಯಕ್ಷೇತ್ರದಲ್ಲೂ ಕೂಡ ಅತಿ ಹೆಚ್ಚಿನ ಯಶಸ್ಸನ್ನು ಕಾಣುವಂತಹ ದಿವಸ ಮತ್ತು ಧನಿಷ್ಠ ನಕ್ಷತ್ರದ ಅಧಿಪತಿ ಕುಜ ಆದ್ದರಿಂದ ಇವತ್ತು ನಿಮಗೆ ಶಕ್ತಿ ಜಾಸ್ತಿ ಇರುತ್ತೆ ಯಾರ್ಯಾರು ಮೆಟಲ್ ಅಥವಾ ಲೋಹಗಳು ಮತ್ತು ವಾಹನಗಳು ಇಂತಹ ಉದ್ಯಮಗಳಲ್ಲಿ ಇದ್ದೀರಿ ವಾಹನಗಳ ವಿಕ್ರಯ ಅಥವಾ ಕ್ರಯ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ವೆಹಿಕಲ್ಸ್ ಮೆಟಲ್ಸ್ ಮತ್ತೆ ಹಾರ್ಡ್ವೇರ್ ಇತ್ಯಾದಿಗಳಲ್ಲಿ ಇದ್ದೀರಿ ನಿಮಗೆಲ್ಲರಿಗೂ ಇಂದು ಅತ್ಯುತ್ತಮವಾದಂತಹ ದಿವಸ ಇಂದು ವೃಷಭ ಕರ್ಕ ವೃಶ್ಚಿಕ ಹಾಗೂ ಮೀನು ಈ ನಾಲ್ಕು ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ ಅಂದರೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ ಮತ್ತೆ ಮುಂಗೋಪ ಹೆಚ್ಚಾಗ್ತಾ ಇರುತ್ತೆ ಇವತ್ತು ಸ್ವಲ್ಪ ಡೆಸ್ಪರೇಷನ್ ಅಥವಾ ಏನೋ ಒಂದಕ್ಕೆ ಇರಿಟಬಲಿಟಿ ಜಾಸ್ತಿ ಇರುತ್ತೆ ಈ ನಾಲ್ಕು ರಾಶಿಗಳಿಗೆ ಬೇರೆಯವರನ್ನು ನೋಡಿದರೆ ಸುಮ್ ಸುಮ್ಮನೆ ಇರಿಟೇಟ್ ಆಗ್ತಾ ಇರ್ತೀರಿ ಅನಾಯ್ ಆಗ್ತಾ ಇರ್ತೀರಿ ಅದರಿಂದ ಹೆಚ್ಚಿನ ಮಾತುಕತೆ ಬೇಡ ಸುಮ್ಮನೆ ಇದ್ರೆ ನಾಳೆ ಎಲ್ಲವೂ ಸರಿ ಹೋಗುತ್ತೆ ಇನ್ನು ಮಿಕ್ಕ ರಾಶಿಗಳಿಗೆ ಮಿಥುನ ತುಲ ಹಾಗೂ ಮಕರ ಈ ಮೂರು ರಾಶಿಗಳಿಗೆ ಸಾಧಾರಣ ಫಲ ಇದರ ಅರ್ಥ ಅತಿ ಒಳ್ಳೆಯದು ಆಗೋಲ್ಲ ಅತಿ ಕೆಟ್ಟದು ಆಗೋದಿಲ್ಲ ಸ್ಟೇಟಸ್ ಹೋ ಏನು ಹಿಂದೆ ಇತ್ತು ಅದೇ ನಡ್ಕೊಂಡು ಹೋಗುತ್ತೆ ಆದರೆ ಕಾರ್ಯಕ್ಷೇತ್ರದ ಜವಾಬ್ದಾರಿಗಳು ಇವತ್ತು ಸ್ವಲ್ಪ ಹೆಚ್ಚಾಗುತ್ತೆ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗಬಹುದು ಇವತ್ತು ಅದನ್ನು ನೀವು ಸಮತೋಲನದಿಂದ ನಡೆಸ್ಕೊಂಡು ಹೋಗಬೇಕಾಗತ್ತೆ ಅದು ನಿಮಗೆ ಮುಖ್ಯವಾಗುತ್ತೆ ಇಂದು ಎಲ್ಲರೂ ಕೂಡ ಮನಸ್ಸಿಗೆ ಸ್ವಲ್ಪ ಘಾಸಿಯಾಗಿದ್ದರೆ ನಮ್ಮ ಚಾನೆಲ್ನಲ್ಲಿ ಶಾಂತಿ ಸ್ತೋತ್ರವನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ ಅದನ್ನ ಕೇಳ್ಕೊಳ್ಳಿ ಅದರಲ್ಲಿ ಕುಜಶಾಂತಿ ಮಂತ್ರವನ್ನ ಖಂಡಿತ ಮಾಡಲು ಕೇಳಿಕೊಳ್ಳಿ ಗೀತಾ ಶ್ಲೋಕವನ್ನು ಪಠಣ ಮಾಡಿ ಎಲ್ಲಾ ಪಾಪಗಳು ಜನ್ಮಾಂತರದ ಪಾಪಗಳು ಕಷ್ಟಗಳು ಕೂಡ ಶ್ಲೋಕ ಪಠನದಿಂದ ಸಂಪೂರ್ಣವಾಗಿ ನಶಿಸಿ ಹೋಗುತ್ತೆ ಎಲ್ಲರಿಗೂ ಶುಭ ಮಸ್ತು ಶ್ರೀ ಕೃಷ್ಣ ವಿಜಯ